ನಾನು 2-3 ದಿವಸದಿಂದ ನಮ್ಮ ಡಾಕ್ಟರ್ ಮಧುಕರ್ ಸಾರು, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಹಿರಿಯರು, ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದರು. ಈ ರೀತಿ ಚಿಕ್ಕಬಳ್ಳಾಪುರದ ಎಷ್ಟೋ ಜನ ವೃದ್ಧರು ಮತ್ತು ಅಶಕ್ತರು ಈ ಕೊರೆಯೋ ಚಳಿಯಲ್ಲಿ ನಿಜಕ್ಕೂ ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೇನಾದರೂ ನಾವೆಲ್ಲ ಸೇರಿ ಸಹೃದಯರೆಲ್ಲ ಸೇರಿ ಏನಾದರೂ ಮಾಡ್ಬೋದಾ ಅಂತ ಒಂದು ಪೋಸ್ಟ್ ಹಾಕಿದರು. ಯಾರಾದರೂ ಇದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತಲೂ ಹಾಕಿದರು. ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಡಾಕ್ಟ್ರ್ ಏನಾದರೂ ಮಾಡೋಣ ಅಂತ ಹೇಳಿದೆ. ಅವರು ಒಂದಷ್ಟು ಜನಗಳನ್ನ ಆಲ್ರೆಡಿ ಗುರುತಿಸಿದ್ರು. ಮತ್ತು ಅವ್ರಿಗೆಲ್ಲ ಮಾಡೋಣ ಅಂತ ಹೇಳಿದ ತಕ್ಷಣ ಆ ಬ್ಲ್ಯಾಂಕೆಟ್ಸು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಅವರೇ ವ್ಯವಸ್ಥೆ ಕೂಡ ಮಾಡಿದ್ರು. ನಾವು ಅವ್ರ ಜೊತೆ ನಿಂತ್ಕೊಂಡು ಇವತ್ತು ಆ ಬ್ಲ್ಯಾಂಕೆಟ್ಸ್ನ ತೊಗೊಂಬಂದು ಯಾರ್ಯಾರು ಅದಕ್ಕೆ ಅವಶ್ಯಕತೆ ಇದೆ ಅವ್ರಿಗೆಲ್ಲ ಕೊಡೋ ಅಂಥ ಒಂದು ಸಣ್ಣ ಅಳಲು ಸೇವೆನ ನಾವು ಯಾವಾಗಲೂ ಏನು ಮಾಡ್ತಾ ಇರ್ತೀವೋ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ಮಂದಿ ಕೊಟ್ಟಿದ್ದೀರಿ ಸರ್?
ಸರಿ, ಎಷ್ಟು ಮಂದಿ ಮತ್ತು ಎಲ್ಲೆಲ್ಲಿ ಕೊಡ್ತೀವಿ?
ಏನು
ಸರ್, ನಾವು ಈಗ ನಮ್ಮ ಡಾಕ್ಟ್ರು ಆಲ್ಮೋಸ್ಟ್ ಒಂದು 150 ಜನರಿಂದ ಒಂದು 200 ಜನರವರೆಗೂ ಗುರುತಿಸಿದ್ದಾರೆ. ಇನ್ನೊಂದಷ್ಟು ಜಾಸ್ತಿ ಆಗ್ಬೋದು. ಈಗ ಚಾಮರಾಜಪೇಟೆಯಲ್ಲಿ ಕೊಡ್ತಾ ಇದ್ದೀವಿ. ಆಮೇಲೆ ಕಂದವಾರದಲ್ಲಿ ಮತ್ತು ಮುಷ್ಟೂರು ಗ್ರಾಮದಲ್ಲೂ ಸಹ ಅಲ್ಲಿ ಸಹ ಎಲ್ಲಿ ಕಾಲೋನಿ ಇದೆ ಅಲ್ಲಿ ಹೋಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದನ್ನು ನೋಡಿ ಇನ್ನೊಂದಷ್ಟು ಜನ ಕೇಳ್ಬೋದು, ಅದಕ್ಕೂ ಸಹ ನಾವು ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಅವ್ರನ್ನೆಲ್ಲ ರೀಚ್ ಆಗೋ ಅಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.
ಸರ್, ಈಗ ಅಂಬೇಡ್ಕರ್ ನಗರದಲ್ಲಿ ಚರಂಡಿ ಆಗಿರಲಿ, ಈ ರೋಡ್ಗಳಾಗಿರಲಿ ಸ್ವಚ್ಛತೆ ಆಗುವಂಥ ಕೆಲಸ ಆಗಿಲ್ಲ, ತುಂಬ ಗಲೀಜಿರುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ಈ ಮಳೆಯಿಂದ ಸೊಳ್ಳೆಗಳ ಕಾಟದಿಂದ ರೋಗ ರುಜಿನ ಬರುವಂಥ ಸಂದರ್ಭ ಕೂಡ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ
ಅಂದರೆ ನೀವು ಇಲ್ಲಿಗೆ ಬಂದಿದ್ದೀರಿ, ಬೆಡ್ಶೀಟ್ ಕೊಡೋಕ್ಕೆ ಅಂತ ಬಂದಿದ್ದೀರಿ, ಅದನ್ನು ಕೂಡ ನೋಡಿದ್ದೀರಿ. ಆ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಿ ಅಂತ?
ಏನು ಹೇಳ್ತೀರಿ?
ಈಗ ನಾವು ಬೆಡ್ಶೀಟ್ ಕೊಡ್ತಾ ಇರಬೇಕಾದ್ರೆ ಒಂದಷ್ಟು ಗ್ರಾಮಸ್ಥರು ಮತ್ತು ಜನ ನಮ್ಮೇಲೂ ಕೂಗಾಡ್ತಾಯಿದ್ರು. ಅಂದರೆ ನಾವ್ಯಾರೋ ಗೌರ್ಮೆಂಟ್ ಕಡೆಯಿಂದ ಬಂದು ಏನೋ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಪಾಪ ಇದರಲ್ಲಿ ಏನರಪ್ಪ ಏನೋ ಯಾವಾಗೋ ಬರ್ತೀರಾ ಹೋಗ್ತೀರಾ, ಈ ಚರಂಡಿ ಇದೆ ಇನ್ನೊಂದಿದೆ, ಯಾರನ್ನು ಕ್ಲೀನ್ ಮಾಡೋರಿಲ್ಲ, ಗಲೀಜು, ನಮ್ಮನ್ನು ನೋಡೋರಿಲ್ಲ ಅಂತ ನಿಜಕ್ಕೂ ಅವರು ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸ್ತಾಯಿದ್ರು. ಅವ್ರಿಗೆ ನಾವು ಹೇಳೋ ಕೂಡ ಆಗ್ತಿಲ್ಲ, ನಾವು ಗೌರ್ಮೆಂಟ್ ಅವರಲ್ಲ, ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡೋಕ್ಕೆ ಬಂದಿದ್ವಿ ಅಂತ ಹೇಳೋಕೆ ಕೂಡ ಆಗ್ತಿಲ್ಲ, ಅಷ್ಟೊಂದು ಅವ್ರ ಹತಾಶೆಯಲ್ಲಿದ್ದರು. ನಿಜಕ್ಕೂ ಇದನ್ನು ಸರ್ಕಾರಗಳು, ಜನಪ್ರತಿನಿಧಿಗಳು ಇದನ್ನು ಗಮನಿಸಬೇಕು. ಇದಕ್ಕೆ ತಕ್ಕನಾದಂತಹ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು. 75 ವರ್ಷಗಳ ಏನು ನಾವು ಸಂಭ್ರಮ ಸಹ ಆಚರಣೆ ಮಾಡಿಬಿಟ್ವಿ ಸ್ವತಂತ್ರದ್ದು. ಇವತ್ತು ಸಹ ಸ್ವತಂತ್ರ ಇಲ್ಲದಿರ ಬದುಕ್ತಾ ಇರೋಂತಹ ನಮ್ಮ ಜನಗಳ ಜೊತೆ ನಿಂತ್ಕೊಳ್ಳೋ ಅಂಥ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು, ಸರ್ಕಾರಗಳು ಮಾಡಲಿ ಅಂತ ಈ ಮೂಲಕ ಗಟ್ಟಿಯಾಗಿ ಆಗ್ರಹ ಮಾಡ್ತಾ ಇದ್ದೀನಿ.
Okay sir, thank you sir.
ಆವಾಗಲೂ ಹೇಳಿದೆ ಡಾಕ್ಟರ್ ಮಧುಕರ್ ಸಾರಿಂದನೇ.
ನರಸಿಂಹಣ್ಣ, ದೂರ ದೂರ ಇಟ್ಕೊಳ್ಳಿ.
ಅವರು ಏನಂದರೆ 2-3 ವರ್ಷದಿಂದನೂ ಸಹ ಸುಮಾರು ಒಂದು ನೂರಾರು ಜನ ನಿರ್ಗತಿಕರಿಗೆ, ಅಶಕ್ತರಿಗೆ ಪ್ರತಿ ದಿವಸ 2 ಹೊತ್ತಿನ ಊಟನ ಅವ್ರ ಮನೆಗೆ ತಲುಪಿಸುವಂಥ ಕೆಲಸನ ಮಾಡ್ತಿದ್ದಾರೆ.
ಅದನ್ನು ನನಗೆ ಗೊತ್ತಿತ್ತು. ಅವರು ಆ ಥರ ಕೊಡೋ ಅಂಥ ಸಂದರ್ಭದಲ್ಲಿ ಈ ಚಳಿ ಏನು ಈ ಸಲ ಸ್ವಲ್ಪ ನಾರ್ಮಲ್ ಚಳಿ ಅಲ್ಲ, ಇದು ಅಬ್ನಾರ್ಮಲ್.
ಇನ್ನು ಸ್ವಲ್ಪ ಮೇಲೆ ಕೆತ್ತಲಗು.
ಈ ಸಲ ಈ ವರ್ಷ ತುಂಬ ಒಂದು ಕಷ್ಟ ಅನುಭವಿಸ್ತಾ ಇರೋದು ಬಡವರು. ಮತ್ತು ಇದನ್ನೆಲ್ಲ ನೋಡಿ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು, ನಾವೆಲ್ಲ ಸೇರಿ ಸಹೃದಯರೆಲ್ಲ ಸೇರಿ ಏನಾದರೂ ಮಾಡೋಕ್ಕಾಗುತ್ತಾ, ಇಂಥ ಜನಗಳಿಗೆ ನಾವು ಒಂದು ಬೆಡ್ಶೀಟು ಮತ್ತು ಒಂದು ಬ್ಲ್ಯಾಂಕೆಟು ಕೊಟ್ಟು ಅವ್ರಿಗೇನಾದರೂ ಅವ್ರ ಜೊತೆ ನಿಂತ್ಕೊಳಕ್ಕಾಗುತ್ತಾ ಅಂತ ಹಾಕಿದರು. ಅದಕ್ಕೆ ನೋಡಿ ನನಗೆ ಯಾಕೋ ಮನಸ್ಸು ತಡೆಯೋಕ್ಕಾಗಲಿಲ್ಲ. ಇಮಿಡಿಯೇಟ್ ಸಾರಿಗೆ ಫೋನ್ ಮಾಡಿದೆ. ಆ ಪೋಸ್ಟ್ ನೋಡಿದ್ದಾದಮೇಲೆ ನಾವೆಲ್ಲ ಸೇರಿ ಮಾಡೋಣ ಅಂತಂದೆ. ಸಾರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೇನಿದೆಯೋ ನಾವು ಆ ಎಲ್ಲ ಕಡೆನೂ ಆ ಬ್ಲ್ಯಾಂಕೆಟ್ಸ್ ಕೊಡುವಂಥ ಕೆಲಸನ ಮಾಡ್ತಾರೆ.
ಸರ್, ಇವತ್ತು ಭೇಟಿ ಕೊಟ್ಟಿದ್ರು. ಸೊ ಈ ರೀತಿ ಯಾವತ್ತಾದ್ರೂ ಕಂಡಿದ್ದೀರಾ ಈ ರೀತಿ?
ಈ ಅಜ್ಜಿಗೂ ಕೊಡ್ತೀಯನೋ? ಡೈಲಿ ಕೊಡ್ತೀಯಾ?
ఎక్కడ మీ ఇల్లు? మీ ఇల్లు ఎక్కడ? పద ఇంటికి. ಹುಷಾರು, ಎತ್ಕೊಂಡು రావాలి అక్కడ వరకు.
ಬೇರೆಯವ್ರು ಕೊಡಿ ಸರ್ ನೆಕ್ಸ್ಟ್.
ಡಾಕ್ಟ್ರೆ, ಡಾಕ್ಟ್ರೆ.
ಸರ್ ಸರ್ ನೋಡ, ಇಲ್ಲೊಂದೆರಡು ಬೇಕಂತೆ ಕ್ರಾಂತಿ.
ಒಂದೇ ಒಂದೇ.
ಕ್ರಾಂತಿ, ಇವ್ರು ಬಂದೆ.
ಕೊಡಿ ಸರ್, ನೀವೇ ಕೊಡಿ ಸರ್. ಸರ್, ನೀವೇ ಇಟ್ಕೊಳ್ಳಿ ಸರ್ ಹಾಗೆ.
ಅಲ್ಲ, ಅಲ್ಲೊಂದು ಕೊಡೋದು.